ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿಗೆ ಸ್ವಾಗತ. ಹೋಟೆಲ್ ಕಳ್ಳತನ ಮಾಡಿದ್ದಾನೆ ಎಂದು ಯುವಕನನ್ನು ಕೊನೆಯಲ್ಲಿ ಥಳಿಸಿದ ಹಿನ್ನೆಲೆಯಲ್ಲಿ ಯುವಕ ವೆಂಕಪ್ಪ ಮೃತಪಟ್ಟ ಘಟನೆ ಗುರುವಾರ ಖಾನಾಪುರದಲ್ಲಿ ನಡೆದಿದೆ. ಕಳೆದ ಆಗಸ್ಟ್ 16ರಂದು ಖಾನಾಪುರದಲ್ಲಿ ಹೋಟೆಲ್ನಲ್ಲಿ ಕಳ್ಳತನ ಮಾಡಿದ್ದಾನೆ ಎಂದು ಕೊಠಡಿಯಲ್ಲಿ ಕೂಡಿ ಹಾಕಿ ಹೋಟೆಲ್ ಮಾಲೀಕ ಹಾಗೂ ಆತನ ತಮ್ಮ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಅಂದು ಖಾನಾಪುರದಲ್ಲಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಯಿತು. ಚಿಕಿತ್ಸೆ ಫಲಿಸದೆ ವೆಂಕಪ್ಪ ಗುರುವಾರ ಮೃತಪಟ್ಟಿದ್ದಾನೆ. 18 ವರ್ಷದ ಯುವಕ ಹೋಟೆಲ್ನಲ್ಲಿ ಪ್ರಾಮಾಣಿಕವಾಗಿದ್ದ. ಸುಳ್ಳು ಆರೋಪ ಮಾಡಿ ಆತನನ್ನು ಥಳಿಸಿ ಕೊಲೆ ಮಾಡಿದ್ದಾರೆ. ಮನೆಯಲ್ಲಿ ಕೂಲಿ ಮಾಡಿಕೊಂಡು ಜೀವನ ಸಾಗಿಸುವ ಕುಟುಂಬಕ್ಕೆ ಆಸರೆಯಾಗಿದ್ದ ಮಗನನ್ನು ಕಳೆದುಕೊಂಡಿದ್ದಾರೆ. ಈ ತರ ಸುದ್ದಿಗಾಗಿ ನೋಡ್ತಾ ಇರಿ sangharsh suddi. ನಮ್ಮ ಚಾನೆಲ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.
ನಾವು ಮನೆಗೋಡಿ ಊರದವರು. ಖಾನಾಪುರ ತಾಲೂಕಿನಲ್ಲಿ ಒಂದು ಘಟನೆ ಆಗಿದೆ. ನಮ್ಮ ಕಾಕನ ಮಗಗೆ ಇಬ್ಬರು ಹೋಟೆಲ್ ಮಾಲೀಕರು ಕೆಲಸದ ಸಂಬಂಧ ತುಡುಗಾಗಿದೆ ಅಂತೇಳಿ ಅವ್ರನ್ನ ಒಂದು ಕೊಲಿಗೆ ಹಾಕಿ ಬಡದು ಕೂಡಿ ಹಾಕಿ ಇಬ್ಬರು ಅಣ್ಣ ತಮ್ಮ, ಮಾಲಕ ಮತ್ತು ಮಾಲಕನ ತಮ್ಮ ಇಬ್ಬರು ಕೂಡಿ ಹೊಡೆದಾರಂತ.
ಕೂಡಿ ಹಾಕಿ ಟಾರ್ಚರ್ ಕೊಟ್ರು. ಟಾರ್ಚರ್ ಕೊಟ್ರು.
ಟಾರ್ಚರ್ ಕೊಟ್ಟು ಹೊಡೆದ ಮತ್ತು ಮನೆಗೆ ವಾಪಸ್ ಕರ್ಕೊಂಬಂದು ಮನೆಗೆ ಹೊಡೆದ ಅಪ್ಪರಿಗೆ ಅವ್ರ ಮುಂದೆನೇ ಧಮಕಿ ಕೊಟ್ಟು, ನೀ ಏನಾರೇ ಅಕಸ್ಮಾತ್ ಕಂಪ್ಲೇಂಟ್ ಮಾಡಿದೆ ಅಂದರೆ ನಿನಗೆ ಕೊಲ್ತೀವಿ ಅಂತ ಹೇಳಿ ಎಲ್ಲ ಇಬ್ರಿಗೆ ಹೇಳಿ ವಾಪಸ್ ತೊಗೊಂಡು ಹೋಗಿದಾರಂತೆ. ತೊಗೊಂಡು ಹೋಗಿ ಮತ್ತು ಹೋಟೆಲ್ನಲ್ಲಿ ಹೋಗಿ ಒಂದು ರೂಮ್ನಾಗ ಹಾಕಿ ಹೊಡೆದಾರಂತೆ. ಹೊಡೆದ ಮೇಲೆ ಇವರ ಅದು ಘಟನೆ ಆಗಿದ್ದು 16ನೇ ತಾರೀಕು ಸರ್, ಆಗಸ್ಟ್ 16.
ಆಗಸ್ಟ್.
16ರಿಂದ ಇವರು ಏನು ಮಾಡಿದ್ದಾರೆ, ಸಿವಿಲ್ ಹಾಸ್ಪಿಟಲ್ನಲ್ಲಿ ತಂದು ಹಾಕಿದ್ದಾರೆ. ಅಲ್ಲಿ ಕೇಸ್ ಹಿಡಿಲಿಲ್ಲ ಅಂತೇಳಿ ಒಂದು ಕಾಂಪ್ರಮೈಸ್ ಮಾಡಿ ಇವನು ಕೈಯಾಗ ಒಂದು 10,000 ರೂಪಾಯಿ ಕೊಟ್ಟು, ನಿನ್ನ ಏನಾರ ಮುಂದುವರ್ಸಿದಿ ಅಂದರೆ, ಕಂಪ್ಲೇಂಟ್ ಮಾಡಿದಿ ಅಂದರೆ ನಿನ್ನ ಕೊಲ್ತೀನಿ ಅಂತ ಹೇಳಿ ಧಮಕಿ ಕೊಟ್ಟು ಆಮೇಲೆ ಇಲ್ಲಿ ಸಿವಿಲ್ ಹಾಸ್ಪಿಟಲ್ ತೊಗೊಂಡು ಬಂದಿದ್ದಾರೆ. ಸಿವಿಲ್ ಬಂದು ಹಾಸ್ಪಿಟಲ್ ತೊಗೊಂಡು ಬಂದ ಇವಾಗ ರಾತ್ರಿ 1 ಗಂಟೆಗೆ ಮರಣ ಹೊಂದಿದ ನಾವು ಹುಡುಗ ವೆಂಕಪ್ಪ ಮರಣ ಹೊಂದಿದ್ದಕ್ಕೆ ಅವರು ನಾವು ಈಗ ಇಲ್ಲಿ ಬಂದ ಎಲ್ಲ ಕೇಳಿದಾಗ ಈಗೆಲ್ಲ ಅವರಪ್ಪ ಸರಿ ಅಂದರೆ ನನಗೆ ಧಮಕಿ ಕೊಟ್ಟಿದ್ದಕ್ಕೆ ನಾ ಯಾರ ಮುಂದೆ ಹೇಳಿಲ್ಲ ಅಂತ ಹೇಳಿ ನಮ್ಮ ಮುಂದೆಲ್ಲ ಮಾತಾಡ್ತಾ ಇದ್ದಾನೆ ಸರ್.
ಹ್ಮ್ ಹ್ಮ್ ಹೆಂಗಿದ್ರಿ ಹುಡುಗ ಇವ?
ಇವ್ ಹುಡುಗ ಅಗದಿ ಸಂಭಾಯ್ತು ಸರ್. 18 ವಯಸ್ಸು ಹುಡುಗ, ಇದೇನು ಜಾಬ್ ಸಲುವಾಗಿ ಹೋಟೆಲ್ ಕೆಲಸ ಮಾಡ್ತಿದ್ದ. ಯಾವುದು ಅವನ ಅಪ್ಪನಿಗೆ ಒಬ್ಬನೇ ಮಗ ಸರ್.
ಹ್ಮ್
ಮನೆಯಲ್ಲಿ ಇವ್ರು ಹೊಲ ಕೆಲಸ ಮಾಡ್ತಾರೆ, ಕೂಲಿ ಕೆಲಸ ಮಾಡ್ತಾರೆ. ಆದರೂ ಏನು ಅಂತ ಪ್ರಾಮಾಣಿಕ ಹುಡುಗ ಅಂದರೆ ನಾನು ಅವ್ನ ಕಾಕನ ಮಗನ ಆಗ್ತೀನಿ. ಆದರೂ ಅಂಥವೆಲ್ಲ ತುಡುಗದು ಹಿಂದೆ ಮಾಡಿದ್ದದು ಯಾವುದು ಘಟನೆ ಆಗಿರಲಿಲ್ಲ. ನಮ್ಮ ಕಣ್ಣು ಜರಿಗೆ ಅಂತೂ ಯಾವ ಆಗಿಲ್ಲ.
ಹ್ಮ್
ಅದಕ್ಕೆ ದಯವಿಟ್ಟು ನೀವು ಎಲ್ಲ ಮಾಧ್ಯಮದವರಿಗೆ ನಾನು ದಯವಿಟ್ಟು ಕೈ ಮುಗಿತೀನಿ ಸರ್. ಏನಾದರೂ
ಅವನ ಮೇಲೆ ಸುಳ್ಳು ಹೇಳಿ ಆರೋಪ ಹೊರಿಸಿದಾರ ಅವನ ಮೇಲೆ. ಆರೋಪ ಹೊರಿಸಿ ಹೊಡೆದಿದಾರ.
ಅವ್ರ ಮೇಲೆ ಸುಳ್ಳು ಆರೋಪ ಹೊರಿಸಿದ್ದಾರೆ. ಅದನ್ನು ಆರೋಪ 18 ವಯಸ್ಸು ಹುಡುಗ ಎಷ್ಟು ತುಡುಗು ಮಾಡ್ತಾನಂತೇಳಿ ನೀವೇ ಸ್ವಲ್ಪ ವಿಚಾರ ಮಾಡಿ ಸರ್. ಬರೀ 3 ತಿಂಗಳಲ್ಲಿ ಹೋಟೆಲ್ದಾಗ ಕೆಲಸ ಮಾಡಿದ್ದಾನೆ. ಹೋಟೆಲ್ನಲ್ಲಿ ಏನು ಸಿಗ್ತದೆ, ಅವರು ಯಾವ ಥರ 5 ತೊಲೆ ಬಂಗಾರ ತಗೊಂಡು ಹೋಗ್ಯಾನ ಅಂತೇಳಿ ಇದನ್ನ ಮಾಡಿದ್ದಾರೆ. ಹೋಟೆಲ್ನಲ್ಲಿ ಬಂಗಾರ ಯಾರು ಇಡ್ತಾನಂತೇಳಿ ನೀವು ಸ್ವಲ್ಪ ಯೋಚನೆ ಮಾಡಿ ಅದನ್ನು ವೈರಲ್ ಮಾಡ್ರಿ ಸರ್. ಆಮೇಲೆ ನಮ್ಗೆ ನ್ಯಾಯ ಕೊಡಿ ಅಂತೇಳಿ ನಿಮ್ಗೆ ನಿಮ್ಮ ಮುಂದೆ.
ಅವ್ರ ತಂದೆ ತಾಯಿ ಕೆಲಸ ಮಾಡ್ತಾರ?
ಅವ್ರ ತಂದೆ ತಾಯಿ ಹೊಲ ಕೆಲಸ ಮಾಡ್ತಾರೆ.
ನೀವು ಒಬ್ಬ ಮನಿ ಜವಾಬ್ದಾರಿ ಎಲ್ಲ ಇವನ್ ಮೇಲೆ ಐತಿ?
ಹಾಂ, ಇವನ ಮೇಲೆ ಇತ್ತು.
ಎಲ್ಲ ಮನಿ ನಿಭಾಯಿಸ್ಕೊಂಡು ಹೋಗ್ತಾರೆ.
ಹಾಂ, ಇವನ ಒಬ್ಬನೇ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮಹಾಬಲೇಶ್ವರ ಅನ್ನುಮಯಕರ್.